ಅಡಿಕೆ ಲೋಕಕ್ಕೆ ಸ್ವಾಗತ. ಕರ್ನಾಟಕದ ಪ್ರಮುಖ ವಾಣಿಜ್ಯ ಬೆಳೆ ಅಡಿಕೆ. ರಾಜ್ಯದ ವಿವಿಧ ಮಾರುಕಟ್ಟೆಯಲ್ಲಿ 2025ರ ಡಿಸೆಂಬರ್ 27ರಂದು ಇರುವ ಬೆಲೆಯನ್ನ ನೋಡೋಣ ಬನ್ನಿ. ತೀರ್ಥಹಳ್ಳಿ ಸಿಪ್ಪೆಗೋಟು ಕನಿಷ್ಠ ದರ 14,000, ಗರಿಷ್ಠ ದರ 14,000. ಇತರೆ ಕನಿಷ್ಠ ದರ 31,500, ಗರಿಷ್ಠ ದರ 31,500. ಸರಕು ಕನಿಷ್ಠ ದರ 70,029 ರೂಪಾಯಿ, ಗರಿಷ್ಠ ದರ 88,100 ರೂಪಾಯಿ. ಬೆಟ್ಟೆ ಕನಿಷ್ಠ ದರ 57,329 ರೂಪಾಯಿ, ಗರಿಷ್ಠ ದರ 65,600 ರೂಪಾಯಿ. ಗೊರಬಲು ಕನಿಷ್ಠ ದರ 30,221 ರೂಪಾಯಿ, ಗರಿಷ್ಠ ದರ 39,299 ರೂಪಾಯಿ. ರಾಶಿ ಕನಿಷ್ಠ ದರ 36,699 ರೂಪಾಯಿ, ಗರಿಷ್ಠ ದರ 58,200 ರೂಪಾಯಿ. ಹೊನ್ನಾಳಿ ಸಿಪ್ಪೆಗೋಟು ಕನಿಷ್ಠ ದರ 10,000, ಗರಿಷ್ಠ ದರ 10,000. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Kannada Medium 24x7.